ನಿವೇದನಾಳ ಮನೆಯ ಔತಣಕೂಟದಲ್ಲಿ ಮೊದಲು ಅವಳು ಹಾಡಿದಾಗ ಅವಳ ಧನಿಯ ಮಾಧುರ್ಯಕ್ಕೆ ಸೋಲ್ತಾರೆ ಎಲ್ರು. ಬಳಿಕ ಅನುಪಮಾಳಿಂದ ಅವಳೊಬ್ಳು ಭರತನಾಟ್ಯ ಕಲಾವಿದೆ ಅಂತ ತಿಳಿದು ನಿರಂಜನ್ ಸೇರಿದಂತೆ ಪ್ರತಿಯೊಬ್ರು ಭರತನಾಟ್ಯ ಮಾಡೋಕೆ ಒತ್ತಾಯಿಸಿದಾಗ ಮೊದ್ಮೊದ್ಲು ಅಂಜಿಕೆಯಿಂದಲೇ ಭರತನಾಟ್ಯ ಆರಂಭಿಸಿದ ನಿವೇದನ ತದನಂತರದಲ್ಲಿ ಭರತನಾಟ್ಯದಲ್ಲೇ ಅದೆಷ್ಟು ತನ್ಮಯಳಾಗಿ ಹೋಗ್ತಾಳೆ ಅಂದ್ರೆ, ಅನುಪಮ ಆ ಹಾಡು ಮುಗಿದ ನಂತರ ಲಕ್ಷ್ಮೀ ಬಾರಮ್ಮ ಹಾಡನ್ನ ಹಾಕಿದ್ರೆ ಆ ಹಾಡಿಗೂ ನೃತ್ಯ ಮಾಡ್ತಾಲೆ ಸಾಕ್ತಾಳೆ. ಹಾಡಿಗೆ ತಕ್ಕಂತೆ ಹೆಜ್ಜೆ ಹಾಕ್ತಾ ಹೆಜ್ಜೆಗೆ ತಕ್ಕಂತೆ ಹಾವಭಾವ ಬದಲಿಸ್ತಾ ಇದ್ದ ನಿವೇದನಾಳ ಭರತನಾಟ್ಯ ಒಂದು ಸೋಜಿಗದಂತೆ ತೋರಿತ್ತು ಎಲ್ರಿಗೂ. ಅವಳ ನೃತ್ಯದ ವೈಭೋಗವನ್ನ ಎಲ್ರೂ ಕಣ್ ತುಂಬ್ಕೊಳ್ತಾ ಇದ್ರು. ಜೊತೆಗೆ ಫೋನಿನಲ್ಲಿ ರೆಕಾರ್ಡ್ ಕೂಡ ಮಾಡ್ತಾ ಇದ್ರು. ಸೌರಭ್ ಅಂತೂ ತನ್ನ ವೇದಾಳ ನೃತ್ಯ ನೋಡ್ತಾ ಮೈ ಮರೆತ್ರೆ, ಈ ಬಾರಿ ನಿರಂಜನ್ ಕೂಡ ನಿವೇದನಾಳ ನೃತ್ಯ ನೋಡಿ ಮೈ ಮರ್ತಿದ್ದ. ಅವನ ಬುದ್ಧಿ ಅವಳನ್ನ ನೋಡಿ ಕಳೆದು ಹೋಗ್ಬೇಡ ಅಂದ್ರೆ ಮನಸ್ಸು ಮತ್ತೆ ಮತ್ತೆ ಅವಳನ್ನೇ ನೋಡುವಂತೆ ಪ್ರೇರೇಪಿಸ್ತಾ ಇತ್ತು. ಎಷ್ಟೋ ವರ್ಷಗಳ ನಂತರ ನಿರಂಜನ್ನ ಮನದಲ್ಲಿ ಸಣ್ಣ ಸಂಚಲನವನ್ನ ಉಂಟು ಮಾಡಿತ್ತು ನಿವೇದನಾಳ ನೃತ್ಯ ಮತ್ತೆ ಅವಳ ಹಾವ ಭಾವ ಎಲ್ಲವೂ. ಅದಕ್ಕೆ ಏನೋ ಇದುವರೆಗೂ ಎಂದಿಗೂ ಚಂಚಲವಾಗದ ಅವನ ಮನಸ್ಸು ಇಂದು ನಿವೇದನಾಳ ನೃತ್ಯದಿಂದ ಚಂಚಲವಾಗಿತ್ತು. ಪ್ರಗತಿಯ ಹೊರತಾಗಿ ಬೇರೆ ಯಾರನ್ನೂ ಆಸ್ಥೆಯಿಂದ ನೋಡದ ಅವನ ಕಣ್ಣುಗಳು ಇಂದು ಮತ್ತೆ ಮತ್ತೆ ನಿವೇದನಾಳ ಕಡೆಗೆ ಹೊರಳ್ತಾ ಇತ್ತು. ಕೊನೆಗೂ ಮನಸ್ಸಿಗೆ ಕಡಿವಾಣ ಹಾಕ್ತೆ ಅವಳ ನೃತ್ಯವನ್ನ ನೋಡ್ತಾ ಉಳಿದು ಬಿಡ್ತಾನೆ ನಿರಂಜನ್. ನೃತ್ಯ ಮಾಡ್ತಾ ತನ್ನನ್ನೇ ನೋಡ್ತಾ ಅನುಪಮ ಕಣ್ಣೊರ್ಸ್ಕೊಂಡಿದ್ದನ್ನ ಕಂಡ ನಿವೇದನ ಆ ಹಾಡಿಗೆ ತನ್ನ ನೃತ್ಯವನ್ನ ಕೊನೆಗೊಳಿಸ್ತಾಳೆ. ಛೇ, ಇನ್ನೊಂದು ಹಾಡಿಗೂ ನಿವೇದನ ಡ್ಯಾನ್ಸ್ ಮಾಡಿದ್ರೆ ಚಂದ ಇರ್ತಿತ್ತಲ್ಲ ಅನ್ನೋ ಅನಿಸಿಕೆ ಎಲ್ಲರ ಮನದಲ್ಲೂ ಇದ್ರೂ ಬಾಯ್ ಬಿಟ್ಟು ಕೇಳಲಿಲ್ಲ. ಯಾಕೆ ಅಂದ್ರೆ ಎರಡು ದೊಡ್ಡ ದೊಡ್ಡ ಹಾಡಿಗೆ ನೃತ್ಯ ಮಾಡೋದು ಅಂದ್ರೆ ಸುಲಭದ ವಿಷಯವಲ್ಲ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಹಾಗಾಗಿ ಜೋರಾಗಿ ಚಪ್ಪಾಳೆ ತಡ್ತಾ ನಿಮ್ಮ ಡ್ಯಾನ್ಸ್ ಸೂಪರ್ ಅಂತ ಹೊಗಳುತ್ತಾರೆ ಎಲ್ರು. ಆದ್ರೆ ಅನು ಮಾತ್ರ ತನ್ನ ಗೆಳತಿಯನ್ನ ಬಿಗಿಯಾಗಿ ಆಲಂಗಿಸಿ, I miss my Nivi, I miss my best friend Nivi. ನೀನು ಈಗಷ್ಟೇ ಹಾಡದ್ಯಲ್ಲ, ನಿನ್ನ ನೀನು ಮರೆತರೇನು ಸುಖವಿದೆ, ತನ್ನತನವ ತೊರೆದರೇನು ಸೊಗಸಿದೆ ಅಂತ ಅದೇ ಪ್ರಶ್ನೆಯನ್ನ ನಾನು ನಿನ್ನಲ್ಲೇ ಕೇಳ್ತೀನಿ ನಿವಿ. ಹೇಳು, ನೀನ್ ಯಾಕೆ ನಿನ್ನ ತನವನ್ನ ತೊರೆದು ಬದುಕ್ಬೇಕು? ನೀನ್ ಯಾಕೆ ನಿನ್ನನ್ನ ಮರ್ತು ಬದುಕ್ತಾ ಇದೀಯಾ? ಹೇಳು ನಿವಿ, ನೀನ್ ಯಾಕೆ ಜೀವಂತ ಕೊರಡಿನ ಹಾಗೆ ಬದುಕ್ಬೇಕು? ನಂಗೆ ನನ್ನ ಹಳೆಯ ನಿವಿ ಬೇಕು ಎಂದು ಬಿಕ್ಕುವಾಗ ಒಂದು ಕ್ಷಣ ಎಲ್ಲರಲ್ಲೂ ಮೌನ ವ್ಯಾಪಿಸಿಬಿಟ್ಟಿತ್ತು. ಎಲ್ರೂ ಹಾಗೆ ತನ್ನತ್ತ ನೋಡುವಾಗ ಮುಜುಗರದಿಂದ ಸಣ್ಣ ಮುಖ ಮಾಡೋ ನಿವೇದನ Anu, please control yourself. ನೀನು ಹೀಗೆಲ್ಲ ಆಡಿದ್ರೆ ನನಗೆ ಹಿಂಸೆ ಆಗತ್ತೆ. ಎಲ್ರು ನಮ್ಮನ್ನೇ ನೋಡ್ತಾ ಇದ್ದಾರೆ. ಪ್ಲೀಸ್ ಅಳೋದನ್ನ ನಿಲ್ಸು ಎಂದು ಅನುಪಮಾಳನ್ನ ಸಮಾಧಾನ ಮಾಡ್ತಾ ಉಳಿದವರ ಕಡೆ ತಿರುಗಿ, ನಾವಿಬ್ರು ಬಾಲ್ಯದ ಗೆಳತಿಯರು. ಆಗೆಲ್ಲ ನಾನು ಭರತನಾಟ್ಯ ಮತ್ತೆ ಸಂಗೀತ ಕ್ಲಾಸ್ಗೆ ಹೋಗ್ತಾ ಇದ್ದೆ. ಮದುವೆ, ಮಕ್ಕಳು ಅಂತೆಲ್ಲ ಆದ ನಂತರ ಎರಡನ್ನು ಬಿಟ್ಟಿದ್ದೆ. ಇಂದು ಬಹಳ ವರ್ಷಗಳ ನಂತರ ಮತ್ತೆ ನನ್ನ ಹಾಡು, ಡಾನ್ಸ್ ಕಂಡ ಅನು ಸ್ವಲ್ಪ ಎಮೋಷನಲ್ ಆಗ್ಬಿಟ್ಲು ಅಷ್ಟೇ ಅಲ್ವಾ ಅನು ಅಂತ ಅವಳು ಕೇಳಿದ್ರು. ಅವಳಿಗೆ ಕಣ್ಣಲ್ಲೇ ಮನವಿ ಮಾಡೋದನ್ನ ಸೌರಭ್ ಮತ್ತೆ ನಿರಂಜನ್ ಇಬ್ರು ಗಮನಿಸ್ತಾರೆ. ಬಳಿಕ ತನ್ನ ಕಣ್ಣೊರೆಸ್ಕೊಳ್ತಾ ತಾನು ಎಲ್ಲರತ್ತ ತಿರುಗೋ ಅನು, ಹಾ ನಿವಿ ಹೇಳಿದ್ದೆ ಸತ್ಯ ಅಂತ ಹೇಳ್ತಾಳೆ. ಇದೇ ವಿಷಯ ಮುಂದುವರಿಯೋದು ಬೇಡ ಅನ್ಕೊಂಡ ನಿವೇದನ, ಟೈಮ್ ಆಯ್ತು, ಊಟ ಮಾಡೋಣ, ನಾನು ಎಲ್ಲ ಅಡ್ಗೆಯನ್ನ ಇಲ್ಲಿಗೆ ತರ್ತೀನಿ, ಎಲ್ರೂ ಒಟ್ಟಾಗಿ ಕುಳಿತು ಊಟ ಮಾಡೋಣ, ನೀವೆಲ್ಲ ಕೈ ಕಾಲ್ ತೊಳೆದ್ಕೊಳ್ಳಿ ಅಂತ ಅಡ್ಗೆ ಮನೆ ಕಡೆ ಹೋಗುವಾಗ ಅನುಪಮಾಳನ್ನ ಸಹ ಕಣ್ಣಲ್ಲೇ ಕರೀತಾಳೆ ನಿವೇದನ. ಈಗ್ಲೂ ಅವರಿಬ್ಬರ ಕಣ್ಸನ್ನೆಯನ್ನ ಕೂಡ ನಿರಂಜನ್ ಮತ್ತೆ ಸೌರಭ್ ಇಬ್ರು ಗಮನಿಸ್ತಾರೆ. ವೆಜ್ ಹಾಗೂ ನಾನ್ ವೆಜ್ ಎರಡೂ ಇದೆ, ಯಾರಿಗೆ ಯಾವ್ದು ಬೇಕೋ ಅದನ್ನೇ ಬಡಿಸ್ಕೊಂಡು ಊಟ ಮಾಡಿ. ನಾನೇ ಬಡಿಸ್ತಾ ಇದ್ದೆ, ಆದ್ರೆ ಬೇರೆಯವರು ಬಡಿಸಿದ್ರೆ ಮುಜುಗರದಿಂದ ಸ್ವಲ್ಪ ಊಟ ಮಾಡ್ತೀರಾ, ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಡಿಸ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ಬೇಕು ಆಯ್ತಾ ಅಂತಾನೆ ಅವರೊಂದಿಗೆ ಊಟಕ್ಕೆ ಕುಳಿತ ನಿವೇದನಾಳಿಗೆ, ನಂಗೆ ಆ ರೀತಿಯ ಯಾವ ಮುಜುಗರವೂ ಇಲ್ಲ ಮೇಡಮ್, ಹೊಟ್ಟೆ ತುಂಬೋವರೆಗೂ ನಿಮ್ಮನ್ನ ಕೇಳ್ತೀನಿ, ನಂಗೆ ನೀವೇ ಬಡಿಸಿ ಅಂತ ತಟ್ಟೆಯನ್ನ ಮುಂದೆ ಹಿಡಿತಾನೆ ಸೌರಭ್. ಅವನ ಮಾತಿಗೆ ನಗೋ ನಿವೇದನ, ಸರಿ ಸರ್, ಅಂದ್ಹಾಗೆ ನಿಮ್ಗೆ ಇಷ್ಟ ಅಂತ ಗುಲಾಬ್ ಜಾಮೂನ್ ಮಾಡಿದ್ದೆ ಸರ್, ತರೋದೇ ಮರ್ತ್ ಹೋಯ್ತು, ತಂದ್ಬಿಡ್ತೀನಿ ಅಂದ್ರೆ ಖುಷಿಯಾದ ಸೌರಭ್, ವಾಟ್, ನನಗಾಗಿ ಜಾಮೂನ್ ಮಾಡಿದ್ರಾ, ಓ ರಿಯಲಿ ಎಂದು ಆಶ್ಚರ್ಯ ತೋರಿದ್ರೆ, ಹೌದು ಸರ್, ನಿಮ್ಗೆ ಜಾಮೂನ್ ಇಷ್ಟ ಅಂತ ಅನು ಹೇಳಿದ್ಲು, ಅದಕ್ಕೆ ಮಾಡ್ದೆ ಅಂತ ಮತ್ತೆ ಅಡ್ಗೆ ಮನೆಗೆ ಹೋದ ನಿವೇದನ ಜಾಮೂನ್ ತಂದು ಎಲ್ರಿಗೂ ಬಡಿಸ್ತಾಳೆ. ಅದೆಲ್ಲ ಸರಿ ಅಕ್ಕ, ಇವತ್ತೇನು ವಿಶೇಷ, ನೀವು ಎಲ್ರಿಗೂ ಈ ರೀತಿ ಟ್ರೀಟ್ ಕೊಡ್ತಾ ಇದ್ದೀರಾ, ನಿಮ್ಮ ಬರ್ಡೇನಾ ಎಂದ ಸೌಜನ್ಯಾಳಿಗೆ, ಇಲ್ಲ ಸೌಜನ್ಯ, ಇವತ್ತು ನಾನು ಬಹಳವೇ ಖುಷಿಯಾಗಿದ್ದೀನಿ. ಬೆಟ್ಟದಂತೆ ಬೃಹದಾಕಾರವಾಗಿ ಬೆಳೆದು ನನ್ನೆದುರು ನಿಂತಿದ್ದ ಸಮಸ್ಯೆಯೊಂದು ಮಂಜಿನಂತೆ ಕರ್ಗೋಯ್ತು ಅನ್ನೋ ಖುಷಿಗೆ ಈ ಟ್ರೀಟ್ ಅಷ್ಟೇ. ಅಲ್ಲದೆ ನನ್ನ ಈ ಖುಷಿಗೆ ನಿರಂಜನ್ ಸರ್ ಮತ್ತೆ ಸೌರಭ್ ಸರ್ ಇಬ್ರು ಕಾರಣ. ಅದಕ್ಕೆ ಸೌರಭ್ ಸರ್ ಇಷ್ಟಪಡೋ ಜಾಮೂನು, ನಿರಂಜನ್ ಸರ್ ಇಷ್ಟಪಡೋ ಪಾಯಸ ಮಾಡಿದ್ದು ಅಂತಾಳೆ ನಿವೇದನ.
ಆ ಮಾತು ಕೇಳಿದ ಕೂಡ್ಲೆ ಇದುವರೆಗೂ ಖುಷಿಯಿಂದ ಉಬ್ಬಿ ಹೋಗಿದ್ದ ಸೌರಭ್ ಪೆಚ್ಚು ಮೋರೆ ಹಾಕ್ತಾನೆ. ಒಂದು ಸ್ಪೂನ್ ಪಾಯಸ ತಿಂದ ನಿರಂಜನ್, ವಾವ್, ತುಂಬಾನೇ ಚಂದ ಇದೆ ಮೇಡಮ್, ಬಹಳ ವರ್ಷಗಳ ನಂತರ ಇಷ್ಟು ರುಚಿಯಾದ ಪಾಯಸ ತಿಂತಾ ಇದ್ದೀನಿ. ಅಂದ್ಹಾಗೆ ನಂಗೆ ಈ ರೀತಿ ಕಡಲೆಬೇಳೆ ಪಾಯಸ ಇಷ್ಟ ಅಂತ ನಿಮ್ಗೆ ಹೇಗ್ ಗೊತ್ತಾಯ್ತು ಅಂತ ಪ್ರಶ್ನಿಸಿದಾಗ, ಜಯರಾಮಣ್ಣನ ಹತ್ರ ಕೇಳಿ ಮಾಡ್ದೆ ಸರ್, ಅಷ್ಟೇ ಅಲ್ಲ ನೀವು ಇಷ್ಟಪಡೋ ಅಕ್ಕಿ ರೊಟ್ಟಿ, ಚಿಕನ್ ಚಾಪ್ಸ್ ಕೂಡ ಮಾಡಿದೀನಿ, ಹೊಟ್ಟೆ ತುಂಬ ಊಟ ಮಾಡಿ ಅಂತಾಳೆ ನಿವೇದನ. ಈ ಬಾರಿಯೂ ಅವಳ ಮಾತು ಸೌಜನ್ಯ ಮತ್ತೆ ಸೌರಭ್ಗೆ ಅಷ್ಟಾಗಿ ಹಿಡಿಸ್ಲಿಲ್ಲ. ಅದೇನದು ನಿರಂಜನ್ ಸರ್ಗೋಸ್ಕರ ಸ್ಪೆಷಲ್ ಆಗಿ ಅಡ್ಗೆ ಮಾಡೋದು ಅಂತ ಮನದಲ್ಲೇ ಪ್ರಶ್ನೆ ಮಾಡ್ಕೊಳ್ತಾರೆ ಇಬ್ರು. ಅದಕ್ಕೆ ಸೌರಭ್ ಬೇಕೋ ಬೇಡವೋ ಅನ್ನುವಂತೆ ತಟ್ಟೆಯಲ್ಲಿ ಸುಮ್ಮನೆ ಕೈ ಆಡಿಸ್ತಾ ಕುಳಿತಾಗ ಅವನನ್ನ ಗಮನಿಸೋ ನಿವೇದನ, ಅರೆ ಸೌರಭ್ ಸರ್, ಹೀಗ್ಯಾಕ್ ಕುಳಿತ್ಬಿಟ್ರಿ? ಯಾಕೆ ಅಡ್ಗೆ ಇಷ್ಟ ಆಗಿಲ್ವಾ? ಇದೆಲ್ಲ ನೀವು ಇಷ್ಟಪಟ್ಟು ತಿನ್ನೋ ಆಹಾರ ಪದಾರ್ಥಗಳು ತಾನೆ, ಮತ್ ಯಾಕೆ ಸುಮ್ನೆ ಕುಳಿತ್ಬಿಟ್ರಿ? ಅಥವಾ ಬೇರೆ ಏನಾದ್ರೂ ಮಾಡ್ಕೊಡ್ಲಾ ಎಂದು ಕಾಳಜಿ ತೋರಿದ ಕೂಡ್ಲೆ ಮತ್ತೆ ತನ್ನ ಹಳೆ ವರ್ಷೆಗೆ ಬರೋ ಸೌರಭ್, ಅಯ್ಯೋ ನಿಮ್ ಕೈ ಅಡ್ಗೆ ಅಂದ್ರೆ ಕೇಳ್ಬೇಕಾ ಮೇಡಮ್, ಅಮೃತದ ಹಾಗೆ ಅಷ್ಟು ರುಚಿಯಾಗಿರುತ್ತೆ, ಮತ್ತೆ ನಿಮ್ ಹತ್ರ ನಾನ್ ಯಾವ ಸಂಕೋಚವನ್ನ ತೋರೋದಿಲ್ಲ ಅಂತ ಕೇಳಿ ಕೇಳಿ ಬಡಿಸ್ಕೊಂಡು ಊಟದ ಕಡೆಗೆ ಗಮನ ಕೊಡ್ತಾನೆ ಸೌರಭ್. ಸೌಜನ್ಯ ಮತ್ತೆ ಅವಳ ಗೆಳತಿಯರು, ಅನು ಮತ್ತೆ ಅವಳ ಕುಟುಂಬ, ನಿರಂಜನ್ ಸೌರಭ್ ಎಲ್ರಿಗೂ ಏನೇನ್ ಬೇಕು ಕೇಳ್ತಾ ಊಟ ಬಡಿಸೋ ಜೊತೆಗೆ ತಾನು ಕೂಡ ಊಟ ಮುಗಿಸ್ತಾಳೆ ನಿವೇದನ. ಅವರೆಲ್ರೂ ಸಹ ತೃಪ್ತಿಯಿಂದ ಊಟ ಮಾಡ್ತಾರೆ. ಎಲ್ರೂ ತಾಂಬೂಲ ಹಾಕೊಂಡ ಬಳಿಕ ಸೌರಭ್ ತನ್ನ ತಂದೆ ತಾಯಿ ಜೊತೆ ಮಾತಾಡ್ತಾ ಫೋನ್ ಹಿಡಿದು ಅವರೆಲ್ಲರಿಂದ ತುಸು ದೂರ ಹೋದ್ರೆ ನಿವೇದನ ಎಷ್ಟೇ ಬೇಡ ಅಂದ್ರೂ ಕೇಳದ ಅನುಪಮ ಸೌಜನ್ಯ ಮತ್ತೆ ಅವಳ ಗೆಳತಿಯರು ಪಾತ್ರೆ ತೊಳೆಯಲು ನಿವೇದನಾಳಿಗೆ ಸಹಾಯ ಮಾಡ್ತಾರೆ. ಅವರೆಲ್ಲರೂ ಪಾತ್ರೆ ತೊಳೆಯುವಾಗ, ನಿರಂಜನ್ ಊಟ ಜಾಸ್ತಿ ಆಯ್ತು ಅಲ್ವಾ, ವಾಕ್ ಮಾಡೋಣ, ಹಾಗೆ ನನ್ಗೆ ನಿನ್ ಜೊತೆಗೆ ಮಾತಾಡ್ಬೇಕು ಬಾ ಎಂದು ನಿರಂಜನ್ನನ್ನ ತುಸು ದೂರಕ್ಕೆ ಕರ್ಕೊಂಡು ಬಂದ ಜೈರಾಮ್, ಇವತ್ತಿನ ದಿನ ಅಂದ್ರೆ ಈಗಿನ ಸಂದರ್ಭ ಹೇಗನಿಸ್ತು ನಿರಂಜನ್ ಅಂತ ಕೇಳ್ತಾನೆ. ಚೆನ್ನಾಗಿದೆ ಜೈರಾಮ್, ಬಹಳ ಸಮಯದ ನಂತರ ಈ ರೀತಿ ಎಲ್ರ ಜೊತೆಗೂ ಸಮಯ ಕಳೆದೆ, ಇಲ್ಲ ಅಂದ್ರೆ ನಾನು ಒಬ್ನೇ ಕುಳಿತು ಊಟ ಮಾಡ್ಬೇಕು. ಬೆಳಗ್ಗೆ ಮತ್ತೆ ಮಧ್ಯಾಹ್ನ ಏನೋ ನೀನ್ ಇರ್ತೀಯ, ಆದ್ರೆ ರಾತ್ರಿ ಮಾತ್ರ ನಾನು ಒಬ್ನೇ ಊಟ ಮಾಡ್ತಾ ಇದ್ದೆ. ಆದ್ರೆ ಈಗ ಇವ್ರೆಲ್ರ ಜೊತೆ ಹೀಗೆ ಬೆಳದಿಂಗಳ ರಾತ್ರಿಲಿ ಊಟ ಮಾಡಿದ್ದು, ಹಾಡು, ಡ್ಯಾನ್ಸು, ಮಾತು ಎಲ್ಲವೂ ಚೆನ್ನಾಗಿತ್ತು ಎಂದು ಹಾರಿಕೆಯ ಉತ್ತರ ಕೊಡ್ತಾನೆ ನಿರಂಜನ್. ಆಗ ಜೈರಾಮ್, ನೋಡು ನಿರಂಜನ್, ನೀನು ಬುದ್ಧಿವಂತ, ಅತಿ ಬುದ್ಧಿವಂತ ಅನ್ನೋದು ನನಗೂ ಗೊತ್ತು. ನಾನೀಗ ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ ಅನ್ನೋದು ನಿನಗೂ ಗೊತ್ತು. ಇನ್ನೆಷ್ಟು ವರ್ಷ ಹೀಗೆ ಒಂಟಿಯಾಗಿ ಇರ್ತೀಯ?
ಈಗ್ಲಾದ್ರೂ ಮತ್ತೊಂದು ಮದುವೆ ಬಗ್ಗೆ ಯೋಚನೆ ಮಾಡು. ಪ್ರಗತಿ ಪ್ರಗತಿ ಅಂತ ಭೂಮಿ ಮೇಲೆ ಇರದ ನಿನ್ನ ಪ್ರಗತಿ ಬಗ್ಗೆ ಯೋಚನೆ ಮಾಡ್ತಾ ನಿನ್ನ ಜೀವನ ನಿಂತ ನೀರಾಗೋದು ಬೇಡ ಕಣೋ. ನೇರವಾಗಿ ಹೇಳ್ಬೇಕು ಅಂದ್ರೆ ನಿನಗೂ ಮತ್ತೆ ನಿವೇದನಾಳಿಗೂ ಪರ್ಫೆಕ್ಟ್ ಮ್ಯಾಚ್ ಇದೆ. ನನಗಂತೂ ನಿಮ್ಮಿಬ್ಬರನ್ನ ಒಟ್ಟಾಗಿ ನೋಡಿದ್ರೆ ಮೇಡ್ ಫಾರ್ ಈಚ್ ಅದರ್ ಜೋಡಿ ಅನ್ಸುತ್ತೆ ಅನ್ನುವಾಗ ಅವನ ಮಾತನ್ನ ತಡೆಯಲು ನೋಡೋ ನಿರಂಜನ್ನ ಸ್ವತಃ ತಾನೇ ತಡೆಯೋ ಜೈರಾಮ್, ನೀನು ಏನ್ ಹೇಳೋಕೆ ಬರ್ತಾ ಇದೀಯಾ ಅಂತ ಗೊತ್ತು. ಅವರಿಗೆ ಇಬ್ರು ಮಕ್ಳಿದಾರೆ, ಅದು ಸಹ ಮದ್ವೆ ಆಗಿರೋ ಮಕ್ಳು ಅಂತ ತಾನೆ. ಆದ್ರೆ ಆ ಮಕ್ಳು ಇವ್ರ ಜೊತೆಗಿದಾರಾ? ಇಲ್ವಲ್ಲ, ಅವರು ಅವ್ರವ್ರ ಪಾಡಿಗೆ ಅವ್ರವ್ರ ಗಂಡಂದಿರ್ ಮನೇಲಿ ಇದಾರೆ. ಆದ್ರೆ ಈಕೆ ಇವ್ರು ಇಲ್ಲಿ ಒಂಟಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ನೀನು ಒಂಟಿ, ಅವರು ಒಂಟಿ, ಇಬ್ರು ಏಕಾಂಗಿಯಾಗಿ ಜೀವನ ಮಾಡ್ತಾ ಇದ್ದೀರಾ. ಅದ್ರ ಬದಲು ನೀವು ಜೋಡಿ ಆದ್ರೆ ನೀವಿಬ್ರು ಅನುರೂಪ ಜೋಡಿ ಆಗ್ತೀರಾ ಅನ್ನೋದು ನನ್ನ ಅನಿಸಿಕೆ ಅಂತಾನೆ ಜೈರಾಮ್. ಅದುವರೆಗೂ ಜೈರಾಮ್ ಮಾತುಗಳಿಗೆ ಕಿವಿಯಾಗಿದ್ದ ನಿರಂಜನ್, ನಿವೇದನಾ ಮೇಡಮ್ ಅಡ್ಗೆ ಹೇಗ್ ಮಾಡ್ತಾರೆ ಅಂತ ಕೇಳ್ಕೊಂಡು ತಿಳ್ಕೊಂಡ್ ಬಾ, ನಿನ್ ಕೈ ಅಡ್ಗೆ ತಿಂದು ನಾಲ್ಗೆ ಜಡ್ಡು ಗಟ್ಟಿದೆ ಎಂದು ಮಾತಿನ ಪಥವನ್ನ ಬದಲಾಯಿಸೋಕೆ ನೋಡಿದ್ರೆ ಅದನ್ನ ಕಂಡ ಜೈರಾಮ್, ನನ್ ಕೈ ಅಡ್ಗೆ ತಿನ್ನೋ ಕರ್ಮ ನಿಂಗ್ ಬೇಡ ಅಂತಾನೆ ನಿವೇದನಾಳನ್ನ ಮದುವೆ ಆಗು ಅಂತ ಹೇಳಿದ್ದು. ಆಗ ಮೂರ್ ಹೊತ್ತು ರುಚಿ ರುಚಿಯಾದ ಊಟ ಮಾಡಬಹುದು ಅನ್ನೋ ಹೊತ್ತಿಗೆ ಪಾತ್ರೆ ತೊಳೆದು ಮುಗಿಸಿದ ಅನು ಹೊರಗಡೆ ಬಂದು ಟೈಮ್ ಆಯ್ತು ಹೋಗೋಣ ಅಂತಾಳೆ. ಅವಳ ಹಿಂದೆಯೇ ಆಚೆಗೆ ಬಂದ ನಿವೇದನ, ಸರ್ ನಿಮ್ಗೆ ಪಾಯಸ ಅಥವಾ ಬೇರೆ ಅಡ್ಗೆನ ಬಾಕ್ಸ್ಗೆ ಹಾಕೊಡ್ಲಾ, ನಾಳೆ ಬಿಸಿ ಮಾಡಿ ಊಟ ಮಾಡಬಹುದು ಅಂದಾಗ, ಪಾಯಸ ಮಾತ್ರ ಕೊಡಿ ಮೇಡಮ್, ಅದನ್ನ ಬೇಡ ಅನ್ನಲ್ಲ, ಹಾಗೆ ಸೌರಭ್ ಹೇಳೋ ಹಾಗೆ ನಿಮ್ಮ ಕೈ ರುಚಿ ಅಮೃತವೇ ಸರಿ ಅಂತ ಹೊಗಳುತ್ತಾನೆ ನಿರಂಜನ್. ಅವನು ಕೇಳ್ದಂತೆಯೇ ಪಾಯಸವನ್ನ ಬಾಕ್ಸ್ಗೆ ಹಾಕಿ ಕೊಟ್ಟ ನಿವೇದನಾಳಿಗೆ ಧನ್ಯವಾದ ಹೇಳಿದ ನಿರಂಜನ್ ಕಾರಿನ ಬಳಿ ಹೋಗುವಾಗ ನಿವೇದನ, ಸೌಜನ್ಯ ಮತ್ತೆ ಅವಳ ಗೆಳತಿಯರು ಸೌರಭ್, ಅನು, ಜೈರಾಮ್ ಎಲ್ರೂ ಅವನ ಹಿಂದೆಯೇ ಹೋಗ್ತಾರೆ. ಆಗ ಎಲ್ಲರ ಕಡೆ ನೋಡೋ ನಿರಂಜನ್, ನಾನು ನಿವೇದನಾ ಮೇಡಮ್ ಜೊತೆ ಸ್ವಲ್ಪ ಮಾತಾಡ್ಬೇಕು ಅಂತ ಪರೋಕ್ಷವಾಗಿ ಅವರೆಲ್ಲರನ್ನ ದೂರ ಹೋಗೋಕೆ ಹೇಳಿದಾಗ ಮತ್ತೆ ಸೌಜನ್ಯ ಮತ್ತೆ ಸೌರಭ್ಗೆ ಕಸಿವಿಸಿ ಶುರುವಾಗಿತ್ತು. ಆದ್ರೂ ಅವನು ಹೇಳಿದ ನಂತರವೂ ಅಲ್ಲಿಯೇ ಇರೋದು ಸರಿಯಲ್ಲ ಅಂದ್ಕೊಂಡು ಅವರಿಂದ ದೂರ ನಿಲ್ತಾರೆ. ಕಾರ್ಗೆ ಒರಗಿ ನಿವೇದನಾಳನ್ನ ನೋಡೋ ನಿರಂಜನ್, ಮೇಡಮ್ ನೇರವಾಗಿ ಹೇಳ್ತೀನಿ, ನೀವೊಬ್ರು ಅತ್ಯದ್ಭುತ ಹಾಡುಗಾರ್ತಿ ಹಾಗೂ ನೃತ್ಯಗಾರ್ತಿ. ಆದ್ರೆ ನೀವ್ಯಾಕೆ ಈ ಎರಡೂ ಕಲೆಯಿಂದ ದೂರ ಇದ್ದೀರಾ ಗೊತ್ತಿಲ್ಲ. ಸಾಧ್ಯ ಆದ್ರೆ ಮತ್ತೆ ಆ ಕಲೆಗಳ ಬಗ್ಗೆ ಗಮನ ಕೊಡಿ ಮೇಡಮ್. ಮತ್ತೆ ಅಡ್ಗೆ ವಿಚಾರಕ್ಕೆ ಬಂದ್ರೆ ನೀವು the best ಅಂತಲೇ ಹೇಳಬಹುದು. ಹಾಗೆ ನಿಮ್ಗೆ ನನ್ನಿಂದ ಏನಾದ್ರೂ ಸಹಾಯ ಬೇಕು ಅಂತ ಆದ್ರೆ ನೇರವಾಗಿ ನನ್ನನ್ನ ಕೇಳಿ, ನಾನು ನಿಮ್ಗೆ ಹಿತೈಷಿ ಇದ್ದ ಹಾಗೆ ಅಂತ ಅವತ್ತೇ ಹೇಳಿದ್ದೆ. ಆದ್ರೂ ಕಾಲೇಜಲ್ಲಿ ಅಷ್ಟೆಲ್ಲ ಆದಾಗ ನೀವು ನನ್ಗೊಂದು ಮಾತನ್ನು ಕೂಡ ಹೇಳಿಲ್ಲ ಎಂದು ಆಕ್ಷೇಪಿಸುವ ದನಿಯಲ್ಲಿ ಪ್ರಶ್ನಿಸಿದ್ರೆ, ಅದು ಆ ವಿಷಯ ಅವತ್ತೇ ಮುಗಿದ್ ಹೋಯ್ತು ಅಂದ್ಕೊಂಡೆ ಸರ್. ಮತ್ತೆ ಮತ್ತೆ ನಿಮ್ಮನ್ನ ಸಹಾಯಕ್ಕೆ ಕರೆಯೋಕೆ ನನ್ಗೆ ಮುಜುಗರ ಆಗುತ್ತೆ ಅಷ್ಟೇ. ಆದ್ರೆ ಇನ್ನು ಮೇಲೆ ಹಾಗೆಲ್ಲ ಮಾಡಲ್ಲ. ಇವತ್ತು ನೀವು ಅವ್ರ ವಿರುದ್ಧ ಅಷ್ಟು ಗಟ್ಟಿಯಾಗಿ ಮಾತನಾಡದೆ ಹೋಗಿದ್ರೆ ಮತ್ಯಾವ ಹೊಸ ನಾಟಕ ಆಡ್ತಾ ಇದ್ರೂ ಗೊತ್ತಿಲ್ಲ. ಅದಕ್ಕೆ ನಿಮ್ಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನೆ ಸರ್ ಎಂದು ನಿವೇದನ ಕೈ ಮುಗಿದ್ರೆ, ಛೇ ಛೇ, ಹೀಗೆಲ್ಲ ಕೈ ಮುಗಿಬೇಡಿ ಮೇಡಮ್ ಎಂದು ಅವಳ ಕೈಯ ಕೆಳಗಿಳಿಸೋ ಸಲುವಾಗಿ ಅಕಸ್ಮಾತಾಗಿ ಅವಳ ಕೈ ಮುಟ್ಟೋ ನಿರಂಜನ್ ಅವಳು ತನ್ನ ಕೈಯನ್ನ ಹಿಂದೆ ಕೇಳ್ಕೊಂಡ್ ಕೂಡ್ಲೆ, ಓ ಸಾರಿ ಮೇಡಮ್, ಅದು ಮಾತಿನ ಭರದಲ್ಲಿ ಅನ್ನಲು, it's okay sir, ನಂಗೂ ಅರ್ಥ ಆಗತ್ತೆ ಎಂದು ಸಣ್ಣ ಮುಗುಳ್ನಗು ನೀಡಿ ಅವನನ್ನ ಕಳ್ಸಿಕೊಡ್ತಾಳೆ ನಿವೇದನ. ಸೌಜನ್ಯ ಮತ್ತೆ ಅವಳ ಗೆಳತಿಯರು ಸಹ ಅವನಿಗೆ ಬಾಯ್ ಸರ್ ಅಂತ ಕೈಯಾಡಿಸ್ತಾರಾದ್ರೂ ಪ್ರತಿಯಾಗಿ ಕೈ ಬೀಸ್ಲಿಲ್ಲ ನಿರಂಜನ್. ಬಳಿಕ ಅನು ಕೂಡ ತನ್ನ ಕುಟುಂಬದ ಜೊತೆಗೆ ಹೋಗ್ತಾಳೆ. ಸೌಜನ್ಯ ಮತ್ತು ಅವಳ ಗೆಳತಿಯರು ತಮ್ಮ ಮನೆಗೆ ಹೋದ ನಂತರ, ಶುಭರಾತ್ರಿ, ಸಿಹಿ ಕನಸುಗಳು ಮೇಡಮ್, ಇವತ್ತಿಂದನಾದ್ರೂ ನಿಶ್ಚಿಂತೆಯಿಂದ ನೆಮ್ಮದಿಯಿಂದ ನಿದ್ರೆ ಮಾಡಿ ಎಂದು ಸೌರಭ್ ಕೂಡ ತನ್ನ ಮನೆಗೆ ಹೋಗ್ತಾನೆ. ಅಂದು ರಾತ್ರಿ ನಿಜವಾಗಿಯೂ ನಿವೇದನಾಳ ಪಾಲಿಗೆ ಶುಭರಾತ್ರಿಯೇ. ಯಾಕಂದ್ರೆ ಕೆಲವು ದಿನಗಳಿಂದ ಮನ್ಸಲ್ಲಿ ಹಿಂಸಿಸ್ತಾ ಇದ್ದ ನೋವಿನ ಮುಳ್ಳಿಗೆ ಮುಕ್ತಿ ಸಿಕ್ಕಿತ್ತು. ಎಲ್ರೊಂದಿಗೆ ಚಂದದ ಔತಣ, ಹಾಡು, ಭರತನಾಟ್ಯ ಅಂತೆಲ್ಲ ಅವಳ ಮನಸ್ಸಿಗೆ ಮುದ ನೀಡೋ ಕೆಲ್ಸಗಳನ್ನ ಮಾಡಿದ್ರಿಂದ ಅವಳೇನೋ ನೆಮ್ಮದಿಯಿಂದ ನಿದ್ರೆಗ್ ಜಾರಿದ್ರೆ, ಇತ್ತ ಸೌರಭ್ ಹೇಗಾದ್ರೂ ಮಾಡಿ ಅನು ಮೇಡಮ್ ಬಾಯಿ ಬಿಡಿಸ್ಲೇಬೇಕು, ಆ ಮೂಲಕ ವೇದಾಳ ಹಿಂದಿನ ಜೀವನದ ಬಗ್ಗೆ ತಿಳಿಬೇಕು ಅಂತ ಯೋಚಿಸ್ತಾನೆ. ಅತ್ತ ಸೌಜನ್ಯ, ಆ ವೈಟ್ ಅಂಡ್ ವೈಟ್ ಜುಬ್ಬದಲ್ಲಿ ನಿರಂಜನ್ ಸರ್ ಎಷ್ಟು ಚಂದ ಕಾಣ್ತಿದ್ರಲ್ಲ, ಅವರಿಗೆ ಕಡಲೆಬೇಳೆ ಪಾಯಸ ಇಷ್ಟ ಅಂತೆ, ಹಾಗಾದ್ರೆ ನಾನು ಕೂಡ ನಾಳೆ ಅದನ್ನೇ ಮಾಡ್ಕೊಂಡು ಹೋಗಿ ಅವ್ರಿಗೆ ಕೊಡ್ತೀನಿ ಅಂದ್ಕೊಳ್ಳೋ ಮೂಲಕ ನಿರಂಜನ್ನ ಇಂಪ್ರೆಸ್ ಮಾಡೋ ಬಗ್ಗೆ ಯೋಚಿಸ್ತಿದ್ದಾಳೆ. ಹಾಗೆ ಅಲ್ಲಿ ನಿರಂಜನ್ ನಿದ್ರೆ ಇಲ್ಲದೆ ಹೊರಳಾಡ್ತಾ ಸಾಕಷ್ಟು ಸಮಯ ಕಳೆದು ಬಳಿಕ ತನ್ನ ಮಡದಿ ಪ್ರಗತಿಯ ಫೋಟೋ ಮುಂದೆ ನಿಂತು ಮೌನವಾಗಿ ಮಾತಾಡ್ದವನು ಮತ್ತೆ ಬೆಡ್ ಮೇಲೆ ಮೈ ಚೆಲ್ಲಿ ತನ್ನ ಫೋನ್ನಲ್ಲಿ ರೆಕಾರ್ಡ್ ಮಾಡಿಕೊಂಡು ತಂದಿದ್ದ ನಿವೇದನಾಳ ಹಾಡು, ಡ್ಯಾನ್ಸ್ನ ವಿಡಿಯೋನ ನೋಡೋಕೆ ಶುರು ಮಾಡ್ತಾನೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.